Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ನಮ್ಮಂತೂ ರೂಟೀನ್ ಸ್ಟಾರ್ಟ್ ಆಗೈತಿ. ಆರಿಫ ಪಲ್ಯ ಅದೆಲ್ಲ ಬಿಸಿ ಮಾಡಾಕತ್ತಾಳ್ರಿ. ಮುಚ್ಚಿಬಿಡಮ್ಮ ಅದ್ರ ಮೇಲೆ. ಇದು ಸ್ವಲ್ಪ ಐತಿ, ತೆಗ್ದು ತೆಗ್ದು ಕೊಟ್ಬಿಡಮ್ಮ. ಸ್ವಲ್ಪ ಸ್ವಲ್ಪ ಇದ್ವಾ ಅವೇ ಅದನ್ನು ಬಿಸಿ ಮಾಡಿ ಅದನ್ನೇ ಈ ಕಾಳಿನ ಪಲ್ಯ ಎರಡು ಕುಡಿ ಕುಡಿಸ್ಬಿಡು ಅದನ್ನು. ಹ್ಞೂ, ಕುಡಿಸ್ಕೊಡು. ನಾನು ಬಾಂಡೆ ತೊಗೊಂಡು ಹೋಗ್ಲೆ ಅಷ್ಟು ಹೊರಗೆ ಹೋಗಿಟ್ಟು ಬಂದೀನಿ ರೀ. ಬಾಂಡೆ ತೊಗೊಂಡು ಹೋಗೋಣ್ರಿ ನಾವು. ಆರಿಫ, ಎಲ್ಲಿ ಪ್ರಯಾಣ ಈಗ?
ಹ್ಞೂ
ದಿಲ್ಲಿಗೆ ಹೋಗೋಣ, ಬಾಂಬೆಗೆ ಹೋಗೋಣ?
ಬಾಂಬೆ. ಬಾಂಬೆಗೆ ಹೋಗೋಣ ನಡಿ.
ಬಾಂಬೆಗೆ ಹೋಗೋಣ ನಡಿ.
ನಿವೇದಿತಾ ಆಂಟಿ ಅದಾರಲ್ಲಿ.
ನಿನ್ನ ಬುರ್ಕ ಅಲ್ಲಿ ಇಟ್ಟೀನಿ, ನಾನು ಬುರ್ಕ ಇಲ್ಲಿ ಇಟ್ಟೀನಿ. ಹಾಕೊಳ್ಳೋಣ, ಪಟ ಪಟ ಹೋಗ್ಬಿಡೋಣ. ಹಾಂ,
ಬಾಂಬೆಗೆ ಹೋಗೋಣ, ಆದ್ರೆ ಛೋಟಾ ಬಾಂಬೆಗೆ ಹೋಗೋಣ.
ಛೋಟಾ ಬಾಂಬೆಗೆ ಹೋಗೋಣ. ಗೊತ್ತಾಗಿರ್ಬೇಕ್ರಿ ಛೋಟಾ ಬಾಂಬೆಗೆ ಹೋಗೋಣ ಅಂತ ಅನ್ನೋದ್ರಾಗ ಅಂದ್ರೆ ಹುಬ್ಳಿಗೆ ಮಾರ್ಕೆಟಿಗೆ ಹೋಗಾಕತ್ತೀವಿ ನಾವು.
ಮುಂಬೈ.
ಏನಿಲ್ಲ ರೀ, ಸ್ವಲ್ಪ ನಮ್ಮ ಆರಿಪಾಗ ನನಗೆ ಒಂದಿಷ್ಟು ಬಟ್ಟೆ ತೊಗೊಳೋದವ್ರಿ, ಹಂಗಾಗಿ ಹೋಗಿ ತೊಗೊಂಬರ್ಬೇಕು. ನಮಗೆ ಮೊನ್ನೆ ತೊಗೊಳಕ್ ಆಗಲಿಲ್ಲ, ಅವನ್ನ ತೊಗೊಂಡು ವಾಪಸ್ ಬರ್ತೀವಿ.
ಪ್ಲಾಜೋ ಆಮೇಲೆ
ಹ್ಞೂ ಹ್ಞೂ ತೊಗೊಂಬರ್ಬೇಕು, ಲಂಗ ಅದು ತೊಗೊಳೋದೈತ್ರಿ, ಹಂಗಾಗಿ.
ಆಮೇಲೆ ಇದು ಮಮ್ಮಿ, ಅದು ಕಸದ ಬಕೆಟ್ ಅಂತ ತಗೋಬೇಕು, ಪ್ಲಾಸ್ಟಿಕ್ದು.
ಹಾಂ, ಹೌದ್ರಿಪ್ಪ, ನಮ್ಗೆ ಕಸದ ಬಕೆಟ್ ಮುಚ್ಚೋದಿಲ್ಲ ಇಲ್ಲದ ಆರಿಪ ಬೇಕತ್ರ ಅಮ್ಮ ಇಂಥದ್ದು ಇಡಬಾರ್ದಮ್ಮ, ಅದು ಮುಚ್ಚೋದಿರ್ತಲ್ಲ ಅಂತ ತೊಗೋಬೇಕು ಮುಚ್ಚಳದ್ದು ಕಸದ ಬಕೆಟ್ ಅಂತಂದು. ಹ್ಞೂ ನಮ್ಮ ಅದನ್ನೊಂದು ತೊಗೊಂಡು ತೊಗೊಂತ ಹೇಳೀನಿ. ಅವನ್ನೆಲ್ಲ ತೊಗೊಂಡು ವಾಪಸ್ ಬರ್ತೀನಿ. ಮತ್ತೆ ಇವತ್ತು ಸಬ್ಸ್ಕ್ರೈಬರ್ ಬರ್ತೀವಿ ಅಂತ ಹೇಳ್ಯಾರಿ ಊರಾಗಿಂತ ರೀ. ಹಂಗಾಗಿ ಅವ್ರದ್ದು ಅವ್ರು ಬರೋದ್ರೊಳಗೆ ಅಂತಂದ್ರೆ ನಾವು ಹೋಗಿ ಬಂದ್ಬಿಡ್ತೀವಿ.
ಎರಡು ಗಂಟೆ.
ಮತ್ತೆ ಇನ್ನೊಂದು ಕಮೆಂಟ್ ಬಂದೈತ್ರಿ, ಆ ಕಮೆಂಟ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಮೊದಲು ಹುಬ್ಳಿಗೆ ಹೋಗ್ಬರನ್ರಿ. ಈಗ ಮತ್ತೆ ಮೂಡ್ ಅಪ್ಸೆಟ್ ಮಾಡ್ಕೊಳ್ಳೋದು ಬ್ಯಾಡ್ರಿ. ಮೊದಲು ಹುಬ್ಳಿಗೆ ಹೋಗಿ ಬಂದ್ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಇವಾಗ ನಾವು ಹುಬ್ಳಿ ಹೋಗಕ್ಕೆ ಆಟೋನು ರೆಡಿನ ಐತ್ರಿ, ಹೋಗ್ಬಿಡನ್ರಿ. ಬರ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಇವಾಗ ದುರ್ಗದ ಬೈಲ್ ಬಂದೀವಿ ನೋಡ್ರಿ. ದುರ್ಗದ ಬೈಲ್ ರೀ ಅಂದ್ರೆ ಅರೀಫನ್ ಎಲ್ಲ ಲಗಿನ್ಸ್ ಎಲ್ಲ ಇಲ್ಲೇ ಹೆಚ್ಚಿರ್ತಾರ. ಇಲ್ಲ ಅಂಗಡಿ ಹೋಗ್ಬೇಕಂತ ಹೇಳಿದ್ರೆ ಅಂಗಡಿಗಳೆಲ್ಲ ಇಲ್ಲೇ ಅದಾವ್ರಿ.
ಬಾ.
ಇವಾಗ ಬಂದು ಹಾಂ ಇಲ್ಲಿ ಒಂದು ಬಕೆಟ್ ತಗೊಂತ ಅಂತ ಬಾರ ಮಾಮ, ಕಸ ಹಾಕದ್ರಿ, ಒಳಗಿಂದ ಚೇಂಜ್ ಮಾಡ್ತಾ ಅಂತ ಬರ್ರಿ.
ಯಾಕ ಓಡ್ನಿ ತಗೊಂಡ್ ಹೋಗ್ಬಾರ್ಬೆ ಮೊದಲ.
ಅವು ನರ್ಜ್ ಕುಂದಿರ್ತಾವಂತ ಹಂಗೆ ಹೋಗಿ ಹಿಂಗೆ ಬರೋಣಂತ ಬರ್ರಿ.
ಬರಾನಂತ ಬಾ. ಎಲ್ಲಿ ಹೋಗ್ತದೆ ಕಸ ಹಾಕದ್ ಬಕೆಟ್ ಎಲ್ಲಿದ ಹಚ್ಚಿ?
ನೋಡ್ರಿ, ಹೂವನ್ನ ಹಚ್ಚಾರ ನೋಡ್ರಿ ಇಲ್ಲಿ.
ನಮ್ಮ ಮನ್ಯಾಗ ಅಷ್ಟು ಬಕೆಟ್ ಅದಾವು.
ಇಲ್ಲಿ ಅವು ಹೂವಿಂದ ಭಾಳ ಗದ್ಲಾಕಿತ್ತಲ್ಲ ಇಲ್ಲಿ, ಅದಿಲ್ರಿ.
ಹ್ಮ್ ಮಾರ್ಕೆಟ್ ಮಾರ್ಕೆಟ್ ಅಲ್ಲೇ ಆಗೈತಿ.
ಇಲ್ಲಿ ಬಂದು ಒಮ್ಮೆ ತೊಗೊಂಡು ಹೋಗಿವಲ್ರಿ ನಾವು.
ಪ್ಯಾಜ ಪ್ಯಾಂಟ್ ಲಿಟಿಕೆಗೆ
ಹೌದು ಆರಿಪ, ಪ್ಲಾಜೋ ಪ್ಲಾಜೋ
ಪ್ಲಾಜೋ ತಗೋ.
ತಗೊಂತೀನ?
ದೊಡ್ಡ
ಇಲ್ಲಿ ನೋಡ್ರಿ, ಮತ್ತೆ ನಾವು ಈ ಕಡೆ ಲೈನ್ ಒಳಗೆ ಬಂದ್ವಿ. ಹೋಗಿ ಮತ್ತೆ ಹೋಗಿ ಯಾವ್ದು ಬೇಕು ಬೇಕಿಟ್ಟ ಆರಿಪ?
ಇಲ್ಲ ಇಲ್ಲ ಯಾರು
ಇರ್ತಾರ ತಗೋರ್, ಬರ್ತಾರ. ಇವಾಗ ಅಲ್ಲಿ ಹೊರಗಡೆ ಬಿಟ್ಟು ಈಕೆ ಅಂಗಡಿಗೆ ಕರ್ಕೊಂಬಂದ್ರಿ ಪಾರಿ ಪಾರಿ. ನೋಡಣ್ರಿ. ಹ್ಞೂ ನೋಡ್ರಿ,
ಪತ್ರ ಬಕೆಟ್ ತಗೋ.
ಈ ಬಾಟ್ಲೆ ಅಂತ.
ಚಂದ ಅದ.
ಹ್ಞೂ, ಚಂದ ನೋಡು.
ಇದು ಒಂದು ತಗೊಳೋಣ ಸೂಪ್.
ಏನದು ಸೂಪ್ ಐತಲ್ಲ, ದಾದಿಮ್ಮ ಮುರ್ಲಾರಂತ ತೊಗೊಂಬಿಟ್ಟಾರ. ಇನ್ನು ಇದನ್ನ ತಗೋ, ತತ್ತಿ ತತ್ತಿ ಹಾಕೋ ತೊಗೋಬೇಕಂದ್ರೆ ಒಂದು ಸ್ಟ್ಯಾಂಡ್ ತೊಗೊಂಡು ತತ್ತಿ ಹಾಕೋದು, ತತ್ತಿ ಹಾಕಿಡೋದು.
ಹಾಂ,
ಇಲ್ಲ ತ ನೀವು ಫ್ರಿಜ್ನಾಗ ಹಂಗೆ ಕಟ್ ಕಟ್ಟಿಡ್ತೀರಿ. ಹಾಂ, ಅಂಥದ್ದೊಂದು ತೊಗೊಂಬಿಡಮ್. ಇದು ನೋಡರಿಪ್ಪ, ಇದನ್ನಂತ ನಾವು ತರಕಾರಿ ಮೇಲೆ ಮುಚ್ಚೋದಂತ ನೋಡು, ಎಷ್ಟು ಆಯ್ತು ನೋಡಮ್ಮ ಅದು.
ಹೌದು,
ಹಿಂಗೆ ಮುಚ್ಚೋದು.
ಹಾಂ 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 ಕೂತ್ಕೊಳಂಗಿಲ್ಲ ನೋಡ್ರಿ.
ಬುಟ್ಟಿ ಮ್ಯಾಗ ಮುಚ್ಚಿ ಬಿಡೋದು, ಮರದ ಕುತ್ಕೊಳಂಗಿಲ್ಲ. ಹ್ಞೂ, ಏನೆಲ್ಲ ಈಗ ಸುಕ್
ಹೌದು, <laughs> ಅವಾಗ ನೀವೆಲ್ಲ ಎಲ್ಲಿ ಬೇಕಲ್ಲ ಇಟ್ಟು ಎಷ್ಟಿದ್ರೇನ್ರಿ ಓ ರೀ. ನಾವು ಕಜ್ಜಿ ಬದ್ ಎರಡು ಸಾವಿರ ರೂಪಾಯಿ ಹೇಳ್ತಿದ್ದೇವು ನೋಡರಿಪ್ಪ. ಫ್ರೂಟ್ಸ್ ನೋಡಿ ಎಲ್ಲ ಶೇಂಗಾ.
ಡ್ರ್ಯಾಗನ್ ಫ್ರೂಟ್ ಮಮ್ಮಿ ಅದು.
ಹಾಂ, ಇವನು ಎಷ್ಟು. ಹ್ಞೂ ನಮ್ಮ ದುರ್ಗದ ಬೈಲ್ ನೋಡ್ರಿಪ್ಪ ಇದು, ಹುಬ್ಳಿದು. ಹ್ಞೂ ಇಲ್ಲಿ
ಕೊಡಂಚಿಕಾಯಿ ಎಲ್ಲಿ ಸಿಗ್ತಾವ ಅಂತ ಹೇಳಿ ಇದು ಮಾಡಿದ್ ಮಮ್ಮಿ, ಇಲ್ಲೇ ಸಿಗ್ತಾವ ಅಂತ ಕೇಳ.
ಕೊಡಂಚಿಕಾಯಿ, ಹ್ಞೂ ಕೇಳಿದ್ರಲ್ರಿಪ್ಪ ಕೊಡಂಚಿಕಾಯಿ ಎಲ್ಲಿ ಸಿಗ್ತಾವ ಅಂತಂದು. ಹಿಂಗೆ ದುರ್ಗದ ಒಳಗೆ ಈ ಕಡೆ ಬರ್ಬೇಕ್ರಿ. ಇಲ್ಲಿ ತರಕಾರಿ ಮಾರ್ಕೆಟ್ ಸಿಗ್ತೈತ್ರಿ ನಿಮ್ಗೆ. ಅಲ್ಲಿ ಏನು ಬೇಕು ಎಲ್ಲ ತರಕಾರಿ ಸಿಗ್ತಾವ್ರಿ.
ಕ್ಲಿಪ್ ಅದಾವ
ಕ್ಲಿಪ್ ಏನು ಮಾಡ್ತೀವಿ ಬಾವ
ಇಲ್ಲ.
ನೋಡ. ಇಲ್ಲಿ ಫ್ರೂಟ್ಸ್ ಹಚ್ಚಾರ. ರಾಕಿದ್ ಬಂತನೀಗ ರಾಖಿ ಹಬ್ಬ.
ರಕ್ಷಾ ಬಂಧನ್.
ಹ್ಞೂ ಇಲ್ಲಿ ಹೂವಿನ ಮಾರ್ಕೆಟ್ ಒಳಗಡೆ ಹೋದ್ವು ಅಂದ್ರೆ ಅವಾಗ ನಾನು ಅಮ್ಮ ಅಲ್ಲೇ ಬರ್ತಿದ್ದೆ ಹೂವಿಗೆ. ಹೌದಿಲ್ಲಮ್ಮ, ಅಲ್ಲೇ ಬರ್ತಿದ್ದೆ ಹೂವಿಗೆ ರೀ. ಹಾಂ ರೀ. ನೋಡಿ ಇಲ್ಲ ಗೊಂಬೆ ಹಚ್ಚಾರ, ಗೊಂಬೆ. ಇಲ್ಲಿ ತರಕಾರಿ, ಇದು ಮಸಾಲೆ, ಫುಲ್ ಮಸಾಲೆ ಇಲ್ಲಿ ಹಚ್ಚಿದ್ರು ನೋಡ್ರಿ ಮೊನ್ನೆ. ಇದು ಕೊಡಂಚಿಕಾಯಿ ಹಚ್ಚಿಲ್ಲ ಇವತ್ತು. ಇಲ್ಲಿ ಹಚ್ಚಿ ಇಲ್ಲಿ ಹಚ್ಚಿದ್. ಹಾಂ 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 ಅದಾವ ಅದಾವ ಅರಿಪ್ಪ, ಇಲ್ಲಿ ಕೊಡಂಚಿಕಾಯಿ ಅದಾವ ಬಾ ಕೇಳ. ಇಲ್ಲಿ ನೋಡ್ರಿಪ್ಪ, ನನಗೆ ಒಂದು ದೊಡ್ಡ ತಾಟ್ ಬೇಕಾಗೈತ್ರಿ, ಹಾಗಾಗಿ ತಾಟ್ ಕೇಳಕ್ಕೆ ಬಂದ್ವಿ. ಇಲ್ಲಂತ ಇಲ್ಲಂತ ಬರ್ರಿ. ಇಲ್ಲೆಲ್ಲ ಸಣ್ಣ ಸಣ್ಣ ಅದಮ್ಮ, ದೊಡ್ಡ ಇಲ್ಲ ಇಲ್ರಿ, ಇಷ್ಟು ಇಷ್ಟ ಅದಾವ್ರಿ.
बीस ರೂಪಾಯಿ ಹೋತೆ ಮೌಸಿ.
ತಡ್ರಿಪ್ಪ, ಈಕಿ ಇಲ್ಲಿ ಚಕ್ಲಿ ಅದು ತೊಗೊಂತ ಅಂತ್ರಿ. ಹ್ಞೂ ತಗೋರ್ವ.
ಓ ಸಣ್ಣ ಚಕ್ಲಿ ಇದ್ದು.
ಇಲ್ಲ ಅದ ನೋಡು, ಇವು ಚೆನ್ನಾಗಿರ್ತಾವ ತಗೋ. ಇವು ತಗೋ, ಗಾಟೆ ತಗೋ, ಗಾಟೆ.
ಇದಾ?
ಹ್ಞೂ ತಗೋ, ಮದನ್ ತಗೋ. ಪಾಪಡ್ ತೊಗೊಂತೀನ?
ಹ್ಮ್ ಪಾಪಡಿ
ಪಾಪಡ ಬೇಡ.
ಇದು ತಗೋ.
ಹ್ಞೂ
ಏನಿದು ತಗೋ.
ತಗೋ, ಏನು ತೊಗೊಂಡ್ ನೋಡಿ ತಗೋ, ಪಟ ಪಟ.
ಹ್ಞೂ ತಗೋ. ಶೇಂಗಾ खाते थे मेरा.
ಹೆಂಗೊಂದ ಕೇಳವು, ಹೆಂಗೊಂದ್ರಿ?
हाँ देख, मैं बोली थी कि नहीं, ये लेती क्या?
ನಕ್ಕ ಓಸ್ಲೆ.
ये खाते
ಹ್ಞೂ हाय क्या रे तेरे पास है? ಇವು ಎಳಿ ತಗೊಂತ ಅನ್ನಕತ್ತಾರ.
नहीं ना, तुझे काले में अच्छा लगते थे.
मैं ना माँ मुझे है एड़ी, एक जोड़ नहीं दो जोड़ है, चल मैं क्या करें एड़ी ले कभी तुझे होना बोले तो ले बोली मैं.
क्लिपा क्लिपा यार मदद क्लिपा कैसे
हाँ ಕ್ಲಿಪ್ ತಗೊಂತೀಯನ? ಇವ ನೀ ಯಾವಾಗ ಹಾಕೋಬೇಕು ಬರ್ವಾ ಕ್ಲಿಪ್. ಏನು ಮಾ ನೆಕ್ಸ್ಟ್ ರೀ?
ಹಾ, ಎಷ್ಟು ಚಾ ಕುಡಿಯೋದು.
ನೆಕ್ಸ್ಟ್ ಏನ್ರಿ? ಚಾ ಕುಡಿಯೋದನ್ರಿ ಈಗ? ಹಾಂ, ಏನು ಹೇಳಿದ್ಯಾರಿಪ್ಪ ನೀನು?
ಆಕೆ ಊಟ ಹೇಳ್ಯಾಳ ಅಮ್ಮ, ಅನ್ನ ಸಾಂಬಾರು.
ಹಾಂ, ಹನ್ನೆರಡು ಗಂಟೆಗೆ ಊಟ ಹೇಳ್ಬಿಟ್ಟೇನಿ ಇವತ್ತು ನೀನು?
ಹಾ, ಅನ್ನ ಸಾಂಬಾರು ಊಟ ಅಂತ.
ಹ್ಞೂ ಪಲಾವ್, ಇಡ್ಲಿ, ವಡ. ಹ್ಞೂ ಹ್ಞೂ ಇಲ್ಲಿ ಒಂದು ಆರಿಪ ಓಡ್ನಿ ತೊಳಕತ್ಲರಿಪ. ಗೊಂಬಿಗೆ ಹಾಕಿದ್ದು ಚಂದ ಕಾಣಕತ್ತಿತ್ತದ. ಅಮ್ಮ ಅದನ್ನ ತೊಗೊಂತೀನಿ ಅಂತ ತಗೋರ್ವ ಅಂತ ಹೇಳಿ. ಕಲರ್ ಅದೇನು ಹೋಗಲ್ಲಲ್ಲ, ಮಿಂಚದೇನು ಹೋಗಲ್ಲನ, ಹೋಕೈತೆ ಹೋಕೈತೆನ ಇರಲಿ ಅದ.
ಓಕೆ. ಹ್ಞೂ
ಹ್ಞೂ ಹೋಗಾಕತ್ತಿದ್ರಿ ನಾವು ಈಗ ಮನೆಗೆ. ಅವ್ರು ಆಟೋದರ್ದ ಅಂತ್ರಿ ಇದು ಇದು ಅಂಗಡಿ ಏನಾರ ತೊಗೊಂಡಿದ್ರೆ ತೊಗೊಳ್ರಿ ಅಂತಂದ್ರೆ ಅವ್ರು. ಮತ್ತು ಆರಿಪ ಓಡ್ನಿ ನೋಡ್ದಕ್ಕೆ ನಾ ಓಡ್ನಿ ತೊಗೊಂತೀನಿ ತಡಿಯಮ್ಮ ಅಂತಂದು ತೊಗೊಳಕ್ ನಡಿ. ಹತ್ತು
ಜಾಸ್ತ
ದೇಡ್ನೂರು ರೂಪಾಯಿ ರೀ. ಇವಾಗ ನೋಡ್ರಿಪ್ಪ ನಾವು ಹುಬ್ಳಿಗಿಂತ ಬಂದಿರಿ ಮನೆಗೆ ರೀ. ನಮಾಜ್ ಹೊಂಟಿಯಪ್ಪ ನೀನು?
ಹಾಂ.
ಹ್ಞೂ ನಮಾಜ್ ಹೊಂಟನ್ರಿ. ಏನು ಮಾಡಕೈತಿ? ಊಟ ಮಾಡೈತೆನಾ ರೀ? ಮತ್ತೆ ಊಟ ಮಾಡಕೈತೇನ?
ಇಲ್ವಾ ನೂರು ಮಂದಿ
ನೂರ ಮತ್ತೆ ಹಾಕ್ಲಕ ಯಾಕೆ ನೂರ ಆರಾಮಿಲ್ಲ? ಇಂಜೆಕ್ಷನ್ ಮಾಡ್ಸ್ಕೊಂಬಂದೇನ? ಹಾಂ ಹಾಯ್ ಕೊಡಕತ್ತಾಳ್ರಿ ಆರಿಪ್ಪ ರೀ. ಆರಾಮಿಲ್ಲ ಅಂತ್ರಿಪ್ಪ ನಮ್ಮ ನೂರ ಮದಗ್ರಿ.
ಹೋಗಿ ಏನು ಬಡದು
ಇಲ್ಲಿ ನಮ್ಮ ಬಾಬರದು ಬಂದರೆ ಅವ್ರಿಗೆ ಚಾ ಕಿಟ್ಟೀನಿ ರೀ ನಾನು. ಎಲ್ಲರಿಗೆ ಚಾ ಕೊಟ್ಟಿರಿ, ಈಗ ನಾವು ಚಾ ಕುಡಿಯನ್ರಿ.
ಹುಬ್ಬಳ್ಳಿ ತಂದ್ರೆ ನೀವು
ಏನ್ರಿ ಚಾರೇ? ಚಾ ಅನ್ರಿ?
ಅಲ್ಲ ಮ್ಯಾ ಇದು ಬಕೆಟ್
ಹಾಂ ಅಯ್ಯ ಮತ್ತೆ ಎಲ್ಲಿ ತರ್ಬೇಕಂತ ಮಾಡಿದ್ರಿ? ಎಲ್ಲಿ ಹೋಗ್ಯಾರಂತ ಮಾಡಿದ್ರಿ?
ಹುಬ್ಬಳ್ಳಿ ಅವ ನೀವು ಬಕೆಟ್ ತನ್ನಿ ತನ್ನಿ ಅಂತ ಅಷ್ಟ ಅಂದಿದ್ದು ಕೇಳಿದ್ ನಾನು.
ಹಾಕ್ ಮಚ್ಚಾರಿ. ಹುಬ್ಳಿಗೆ ಹೋಗಿದ್ದು ಗೊತ್ತದಿಲ್ಲನ್ರಿ ನಿಮ್ಗೆ?
ನೀವು ಎಲ್ಲಿ ಅಂತ ನೀವು ಅಂದಿಲ್ಲ. ನಾ ಈ ನನ್ನ ಎಲ್ಲ ತಲೆ ಇಲ್ಲಿ ಐತಿ ಈಗ ಬಂಡೆ ಅಂಗಡ್ಯಾಗ.
ಹಾಂ ಎಲ್ಲಿ ತಗೋ, ನಾವು ಹುಬ್ಳಿಗೆ ಹೋಗಿದ್ದೀರಿ.
ಹುಬ್ಬಳ್ಳಿಯಾಗ ಹೋಗಿದ್ದೆಪ್ಪ.
ಇಲ್ಲೇ ಹೋದ ಬಾಂಡೆ ಅಂಗಡಿ ಸುಳ್ಳು ಹೇಳಿ ತೊಂಬರ ಇದ್ದವ ಈಗ.
ಹಾಂ ನೂರು ರೂಪಾಯಿಗೆ ತಂದಾರೆ, ಐವತ್ತು ರೂಪಾಯಿ ತೊಗೊಂಬಂದಾರ ಅಂತಂದು.
ಯಾರು ಹೋದಾರ ಹೋದಾರ ಕರ್ಕೊಂಬರ.
ಈಗ ಆರಿಫ ಅನ್ನ ಸಾರು ಅದೆಲ್ಲ ಮಾಡ್ಯಾರ. ನಾವು ಸ್ವಲ್ಪ ಇದು ತತ್ತಿ ಖಾರಿತ ಮಾಡ್ಬಿಡ್ತೀವಿ. ಹ್ಞೂ ನೋಡ್ರಿಪ್ಪ ಇವಾಗ ಊಟದ್ರಿ. ನೋಡ್ಬೋದ್ರಿ ನಮ್ಮ ಅಮ್ಮ ಬಂದಾರ, ಸಣ್ಣ ಅಮ್ಮ ರೀ. ದೊಡ್ಡಮ್ಮ ಅಂತ ಇಷ್ಟ ಆಗಲ್ಲ ಹಿಗ್ಗ್ಯಾರಿ.
ಹ್ಞೂ ಹ್ಞೂ ಇಷ್ಟೆಲ್ಲ ಹೀಗೆ ನಿಮ್ಮ ತಂಗಿ ಬಂದಾಳ ಅಂದ್ರೆ ಹಿಗ್ಗಾಕ ಬೇಕಲ್ವೇ?
ಹಾಂ ತಂಗಿ ಬಂದಾರ ಅಂತೇಳಿ ಅಂದ್ರ.
ತಂಗಿ ಬಂದಾಳ ಅಂದ್ರೆ ಹಿಗ್ಗಬೇಕಲ್ವಾ?
ಹ್ಮ್
ನನ್ನ ತವ್ರ ಮನೆಯವ್ರು ಬಂದಾಗ ಅಂತಂದ್ರೆ ಭಾಳ ಖುಷಿ ಅಲ್ಲ.
ಆಮೇಲೆ ಕಡೆ ಯಾಸ್ಮಿನ್ ಬಂದಾಳ್ರಿ, ರಿಯಾಜ್ ಬಂದಾನ, ರಿಯಾಜ್ ಬಯಾರಿ.
ಹ್ಞೂ ರಿಯಾಜ್ ಅಂತೀಯಲ್ಲ, ರಿಯಾಜ್ ಭಯ್ಯ ಅನ್ರಿ.
ಮೈದ್ನಾರಿ, ನಮ್ಮ ಮೈದ್ನಾರಿ.
ಹಾಂ,
ಹ್ಮ್ ನಮ್ಮ ಮೈದ್ನ ಬಂದಾರ್ರಿ. ಊಟ ಕೊಟ್ಟಿರಿ ಎಲ್ಲರಿಗೂ, ಊಟ ಮಾಡತ್ತಾರಿ ಅವ್ರು.
ನೀ ಏನು ಮಾಡಾಕತ್ತಿ? ಖರ್ಚಿ ತಿನ್ನಾಕತ್ತೇನ?
ನಾ ಕರ್ಜಿಕಾಯಿ ತಿನ್ನಾಕತ್ತೀನ್ಮ.
ಅನ್ನ ಉಣ್ಬೇಕಿಲ್ಲ?
ಹೋಗ್ಲಿಮ್ಮ, ನಾನು ಅಲ್ಲಿ ಪಲಾವ್ ತಿಂದು ಬಂದಾರ ಐತ್ರಿ ನನಗೆ. ನೀವು ಅದಕ್ಕೆ ಇವತ್ತು ಬರೀ ಇಡ್ಲಿ ವಡ ಅಷ್ಟ ತಿಂದು ಬಂದ್ರಿ ಅರ್ಧ ಅರ್ಧ ಅದು.
ಹ್ಞೂ.
ಹ್ಞೂ ಅದಕ್ಕೆ ಗೊತ್ತಾತ್ ನೋಡ್ರಿ ನನಗೆ.
ಅಂದಿದ್ದು
ಏನು ತೋರ್ಸಕತ್ತಿ ಯಾರಿಪ್ಪ?
ಅಮ್ಮಿ ಇದೇ ಕಮ್ಮಿ ಹೋಗ್ಬಾರ್ದು ಥೋಡೆ.
ಏನು ಮುರಿದೈತಿವ?
ಇದು
ಹಾಕಕ್ಕೆ ಬರತ್ತೆ ನೋಡು.
ಬರ್ತೈತಿ, ಅದೆಲ್ಲ ಕಿತ್ತೈತಿ ನೋಡಮ್ಮಿ, ಅದು ಬರ್ತೈತಿ.
ಹ್ಞೂ ಹಾಕಕ್ಕೆ ಬರತ್ತಿದ್ದಿಲ್ಲ? ಹ್ಞೂ ಹಾಕ್ ಮತ್ತೆ ಕರೆಕ್ಟ್. ಏನು ತಿಂತಾವದವ ಇವ ವಜ್ಜಿಗೆನ.
ಇದು ಚಂದ ಐತ್ ನೋಡ್ರಿ.
ಹ್ಞೂ ಚಾ ಆಯ್ತಮ್ಮ ಇದು. ಹಾಂ ಒಂದು ದಿನ ಹಾಕೊಂಡಿಲ್ಲ ನೋಡಕ್ಕೆ ಅದನ್ನ, ಒಂದು ದಿನ ಹಾಕೊಂಡಿಲ್ಲ ಇನ್ನು. ಹಂಗೆ ಇಟ್ಟ ನೋಡು ಅಷ್ಟನ್ನು.
ಮಸ್ತ್ ಐತ್ ನೋಡ್ರಿ.
ಎಲ್ಲ ಸುಮ್ಮನೆ ಇಟ್ಕೊಂಡಾರ ಅವ್ರು, ಏನು ಮೇಕಪ್ನಿಲ್ಲ ಏನಿಲ್ಲ. ಕಮೆಂಟ್ ಮಾಡಿ ಮಾಡಿ ಹೇಳ್ತಿರ್ತಾರೆ ಮತ್ತೆ, ನೀನು ಮುದುಕಿಗತೆ ಮಾಡ್ತೀಯಾರಿಪ್ಪ, ನೀನು ಚಂದಾಗಿ ರೆಡಿ ಆಗು. ನೋಡ್ರಿ ಇಷ್ಟೆಲ್ಲ ಇಟ್ಕೊಂಡಿರ್ತೈತ್ರಿ ಹುಡುಗಿ, ಏನು ಮಾಡ್ಬೇಕು, ಹಾಕೊಳಂಗಿಲ್ಲ ರೀ ಅವ್ರು. ನೋಡ್ರಿ ನೋಡ್ರಿ ಅವ್ನು ಇವಷ್ಟು ಇವನ್ನ ನೋಡ್ರಿ, ಇವು
ಫಂಕ್ಷನ್ದಾಗ ಹಾಕೊಳಕ್ ಚಂದ, ಡೈಲಿ ಹಾಕೊಳಂತೆ. ಬಂತ
ಇದೆ ಕೈಯಂದ ಇದನ್ನ ಬಳಿ
ಜುಮ್ಕಿ ಬಿಡಲ್ಲ ಅಂತಾರಲ್ರಿ ಅದೇ.
ಎಲ್ಲ ಚಲಾತಿ ಮಮ್ಮಿ, ನೋಡಲ್ಲೇ ಮುರಿತಾವ ಹೋಗು.
ಇಲ್ಲ ಚೆಲ್ಲಂಗಿಲ್ಲ, ನೋಡಕತ್ತೀನಿ. ಅದೇ ನಾಯಕ್ ಚೆಲ್ಲಿ
ಆಗತ್ತಪ್ಪ.
ಇದು ನೋಡಿ.
ಮಸ್ತ್ ಬಿಡ.
ಅಷ್ಟು ಬೆಂಡವಲ್ಲಿ ನಾನು ಏನೋ ಹಾಕಿದೆ ಅದನ್ನ.
ಹಾಂ,
ಹಾಕಿದೆ.
ಹ್ಞೂ ಇದು ಯಾವ ತೊಗೊಂಡಿದ್ದೆ? ಇದು ಒಮ್ಮೆ ತೊಗೊಂಡದ್ದು ಇದು.
ಅರ್ಶಿಯ ತಗೊಂಡಿದ್ದು.
ಹಾಂ, ಅರ್ಶಿಯ ತೊಗೊಂಡದ್ದು. ಇದನ್ನ ಒಂದು ದಿನ ಹಾಕ್ಯಂದಳ ಅರ್ಶಿಯ. ಇದನ್ನ ಇದನ್ನ ಹಾಕೊಂಡಿಲ್ಲ ಈಕಿನ, ಒಂದು ದಿನಾನೂ ಹಾಕೊಂಡಿಲ್ಲ ನೋಡಿದ.
ಚಂದ ಐತಲ್ರಿ ಇದು.
ಹ್ಞೂ ಚೆನ್ನಾಗೈತಿ. ಒಟ್ಟು ಹಾಕೊ ಹಾಕೊಳಂಗಿಲ್ಲ ಬಿಡ ಹುಡುಗರು, ಭಾಳ ಮಬ್ಬಿದ್ದಂಗೆ ಅದಾವು ಎರಡು ಇದ್ದು ಎರಡು.
ಏನು ತಸೋದು? ಹ್ಞೂ, ಚಂದ ಐತ್ರಿ.
ಹ್ಞೂ ಚೆನ್ನಾಗೈತಿ. ಇದು ನೋಡ್ರಿ ಅದೇ ಲಾಂಗ್ ಸರ ತೊಗೊಂಡಾರ ಇವನ್ನ. ಅವು ಲಾಜ ಪಾಜ ಉಟ್ಕೊಂಡ ಹಾಕೋಬೇಕಿಲ್ಲ. ಹ್ಞೂ ಒಲ್ಲೆ ಒಲ್ಲೆ ಅಂತ ಹಾಕೊಳಕ್ಕೆ ಸೀರೆದಾಗ ಹಾಕೋಬೇಕನ ಅವನ್ನ.
ಸೀರೆದಾಗ ಹಾಕೋಬೇಕು ಮಮ್ಮಿ.
ಹ್ಞೂ
ನಿಮ್ಮ ಮಠ ಬರ್ತೈತಿ ನನಗೆ.
ಹ್ಞೂ ಬರುತ್ತೆ, ಇಲ್ಲಿವರೆಗೂ ಬರುತ್ತೆ. ಇದನ್ನ ನೋಡ್ರಿ ಹೆಂಗೈತೆ ಅಂತ ಅಂದು. ಅದೇ ರೀ, ಎಷ್ಟು ಚಂದ ಹಾಕವು ಅಂತಂದ್ರೆ ಅಷ್ಟು ಚಂದ ಹಾಕವು. ಹಾಕಿ ಹಾಕೋತೆ ಅಂತಾರೆ ಅವ್ರು, ಏನು ಮಾಡ್ಬೇಕು ರೀ. ಇವು ಅದ್ರಾಗಿನ ಬೆಂಡ್ವಾಲಿ ರೀ ಇವು. ನೋಡ್ರಿ ಇದನ್ನ ಹೆಂಗೈತಿದ. ಹಾಂ ರೀ ಹೊಡಿತೈತೆ ಹಂಗೆ ಪಳ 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 ಅಂತ ಅಂದು.
ಹ್ಞೂ ಹೌದು, ಚಂದ ಐತದ.
ಹಾಂ ಹಾಕೊಳಕ್ಕೆ ಒಲ್ಲೆ ಅಂತೀರಿ ನೀವು.
ಅರ್ಶಿವಲ್ಲ ತಳವ ನಾನು ಹಾಕೋಬೇಕು.
ಏಯ್ ನೀ ಹಾಕೋ, ಹಾಂ ಹೋಗ ಇವ ಅಂತಂದ್ರೆ. ಹ್ಞೂ ಇವಾಗ ನೋಡ್ರಿ ಇಷ್ಟು ನೀರು ದಬ್ಬ ಬೇಕು ನಾವು, ಇಲ್ಲ ತಂದ್ರೆ ನೀರು ನಿಂತ್ಕೊಂಡ್ಬಿಡ್ತಾವ್ರಿ. ನಿಂತ್ಕೊಂಡು ಅಲ್ಲಿ ಕೆಳಗೆ ಸೊರಾಕತ್ತ ಬೈತ್ರಿ.
ಗಿಡ.
ಹ್ಞೂ ನಾನು ಕಮೆಂಟ್ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ದೈತ್ರಿ, ಆಮೇಲೆ ಮಾತಾಡ್ತೀನಿ ಅಂತ ಅಂದು ಹುಬ್ಳಿಗೆ ಹೋಗ್ಬಿಟ್ಟಿದ್ದೆ ನಾನು. ಏನಿಲ್ಲ ನೋಬಿತಾ ಅಂತ ಅನ್ನೋರು ಇದನ್ನ ನನಗೆ ಒಂದು ಕಮೆಂಟ್ ಮಾಡ್ಯಾರ ಅವರು. ಏನಂತ ಹೇಳಿದ್ರ, ಅಯ್ಯೋ ನೀವು ಪ್ರೆಗ್ನೆನ್ಸಿ ಇದ್ದಿದ್ದು ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅರ್ಶಿಯಾಗ ಅಣ್ಣನೋ ಅಥವಾ ತಂಗಿನೋ, ಐದು ತಮ್ಮನೋ ಅಥವಾ ತಂಗಿನೋ ಬರ್ತಾರೆ ಆಡಾಕ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ಕಂಗ್ರ್ಯಾಚುಲೇಷನ್ಸ್ ಅಂತೇಳಿ ಕಳ್ಸ್ಯಾರಿಪ್ಪ ಅವ್ರು. ಯಾಕಂತ ಹೇಳಿದ್ರೆ ಅವ್ರು ಟೈಟಲ್ ನೋಡಿ ಹಂಗಿದು ಮಾಡ್ಯಾರ. ವಿಡಿಯೋ ಪೂರ ನೋಡಿರಕ್ಕಿಲ್ಲ ಅಂತೀನಿ. ಅವ್ರು ವಿಡಿಯೋ ಪೂರ್ತಿಯಾಗಿ ನೋಡಿದ್ರ ಆ್ಯಕ್ಚುಲಿ ಅವರು ಕಮೆಂಟ್ ಕಳಿಸ್ತಿದ್ದಿಲ್ಲ ಅಂತ ಅನ್ಕೊಂತೀನಿ ನಾನು. ಅವ್ರು ಹಂಗೆ ಕಮೆಂಟ್ ಮಾಡ್ಯಾರ ಅಂತ ಹೇಳಿದ್ರೆ ನನ್ನ ವಿಡಿಯೋ ಪೂರ ನೋಡಿಲ್ಲ ಅಂತ ಅರ್ಥ ಆಯ್ತು ನನಗೆ. ಏನಪ್ಪ ಅಂತ ಹೇಳಿದ್ರ, ನಂದು ಅಲ್ಲಿ ಆಪ್ರೇಷನ್ ಆಗಿನ ಮತ್ತೀಗ ಎಷ್ಟು ಹದಿಮೂರು ಹದಿನಾಲ್ಕು ವರ್ಷ ಆಯ್ತೇನ್ರಿ. ಈಗ ಅರ್ಶಿಯನ ಹದಿಮೂರು ವರ್ಷಕ್ಕೆ ಆದ್ಲಿ ರೀ, ಮೊನ್ನೆ ಜನವರಿಗೆ ಹದಿಮೂರು ವರ್ಷಕ್ಕೆ ಆದ್ಲಿ ಅರ್ಶಿ. ಹದಿಮೂರನೇ ಹದಿಮೂರು ವರ್ಷ ತುಂಬಿ ಹದಿನಾಲ್ಕನೇ ವರ್ಷ ಚಲೋ ಆಯ್ತು ಅರ್ಶಿ ಆಗ್ರಿ. ಅವಾಗ ನಾ ಅರ್ಶಿಯನ್ ಹಿಂದೆ ನಾನು ಆಪ್ರೇಷನ್ ಮಾಡ್ಸ್ಕೊಂಬಿಟ್ಟೀನ್ರಿಪ್ಪ. ದಯವಿಟ್ಟು ಯಾರೂ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಅಂತ ಹೇಳಂದು ನಾನು ಅದನ್ನ ಅಡಿಗೆ ಎಲ್ಲ ಮಾಡಿ ನನಗೂ ಉಣ್ಣಾಕ್ ಮನಸ್ಸು ಆತಲ್ರಿ. ಹಂಗಾಗಿ ನಾನು ಟೈ ಟೈಟಲ್ಲ ಆ ಥರ ಇಟ್ಟಿವ್ರಿ ನಾವು. ಅಷ್ಟು ಬಿಟ್ರೆ ಮತ್ತೇನಿಲ್ಲ ರೀ, ಅದ್ರೊಳಗೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿಪ್ಪ ದಯವಿಟ್ಟು. ಅರ್ಶಿಯಾಗ ಯಾ ತಮ್ಮನೂ ಬರಂಗಿಲ್ಲ, ತಂಗಿನೂ ಬರಂಗಿಲ್ಲ, ಬರಕ್ ಸಾಧ್ಯನೂ ಇಲ್ರಿ. ಯಾಕಂದ್ರೆ ಆಪ್ರೇಷನ್ ಆಗ್ಬಿಟ್ಟೈತಿ, ಬರಕ್ ಸಾಧ್ಯನೂ ಇಲ್ರಿ. ಹಂಗಾಗಿ ರೀ ಏನ್ರಿ, ನನಗೆ ಮೂರು ಮುತ್ತಿನಂತ ಮಕ್ಳು ಅದಾವ್ರಿ, ಆರಿಫ, ಆಸಿಫ, ಅರ್ಶಿಯ ರೀ, ಸಾಕು ಇಷ್ಟ ರೀ. ಮತ್ತೇನು ಅದ್ರದ್ದೇನು ಇದಿಲ್ಲ ರೀ, ಆಪ್ರೇಷನ್ ಆಗೋಗ್ಬಿಟ್ಟೈತ್ರಿ. ಟೈಟಲ್ ನೋಡಿ ನೀವು ಹಂಗೆ ಕಮೆಂಟ್ ಮಾಡಿರ್ಬೇಕಂತ ಅನ್ಕೊಂತೀನಿ ರೀ ನಾನು. ಹಂಗೇನಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ಮನೆಗೆ, ಇಲ್ಲಿ ನೋಡ್ರಿ ನಮ್ಮ ಮನೆಗೆ ಸಬ್ಸ್ಕ್ರೈಬರ್ ಬಂದಾರಿ. ಆರಾಮದಿರಿ?
ಹ್ಞೂ ರೀ, ಆರಾಮದೀವಿ ರೀ.
ಹಾಂ, ಎಲ್ಲಿಂದ ಬಂದಿರಿ ನೀವು?
ನಾವು ಕೊಪ್ಪಳದಾಗಿಂದ ಬಂದೀವಿ ರೀ.
ಕೊಪ್ಪಳದಾಗಿಂತ ಬಂದಿರಿ ನೋಡ್ರಿಪ್ಪ, ಕೊಪ್ಪಳದಾಗಿಂತ ಬಂದಾರಂತ್ರಿ. ಆರಾಮದಿರಲ್ರಿ?
ಹ್ಞೂ ರೀ, ಆರಾಮದೀವಿ.
ಆರಾಮದಿರಿ?
ಹ್ಞೂ ರೀ.
ಇವ್ರು ನಿಮ್ಮ ಅಮ್ಮಾರನ್ರಿ?
ಅವ್ರಿಗೆ
ನಮ್ಮ ಮಮ್ಮಿಯಾರು, ಇವ್ರು ನಮ್ಮ ಅಪ್ಪಾರು,
ಹ್ಞೂ, ನೀವು ಬಿಡ್ನಾಳ್ದಾಗಿಂತ ಬಂದಿರನಾ?
ಹ್ಞೂ, ನಾವು
ಹಾಂ, ಚಲೋ ಆತ್.
ಇವ್ರು ನಮ್ಮ
ಆರಾಮದಿರಲ್ರಿ ನೀವು?
ಹ್ಞೂ, ಆರಾಮದೇವಿ.
ಹ್ಞೂ, ಇವ್ರಿ ನಿಮ್ಮ ಅಕ್ಕಾರನ್ರಿ ಅವ್ರು?
ನಮ್ಮ ಅಪ್ಪಾರು. ನಾವು ನಗರದಿಂದ ಬಂದಾರ.
ನವನಗರದಿಂದ ಬಂದ್ರೆ. ಆರಾಮದಿರಲ್ರಿ ಅಷ್ಟ್ರು?
ಆರಾಮದೀವಿ.
ಖುಷಿ ಆತ್ರಿಪ್ಪ ನಿಮ್ಮನ್ನ ನೋಡಿ ಎಲ್ಲಾರನ್ನ.
ಇವ್ರಿಗೆ ಮಕ್ಕಳಾಗಿಲ್ಲ ಅಂತ ಹನ್ನೆರಡು ವರ್ಷ ಆತಂತ ಮದುವೆಯಾಗಿ ಮಕ್ಕಳಾಗಿಲ್ಲ ಅಂತ ಅದ್ರ ಸಲುವಾಗಿ ಉಡಿ ತುಂಬ್ಸಾಕ್ ಬಂದಾಗ ಬಿ ಪಾತ್ಮಾರ್ಗೆ ಆ ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲಿ ನಮ್ಮೋನಂತ ತಾಯಿ ಲಗುನ ಬಂದವ್ರ ಹರಕಿ ಮುಟ್ಟಿಸ್ ಹೋಗ್ಲಿ ಬಿ ಪಾತ್ಮಾಗ.
ಹಾಂ ರೀ. ಹಾಂ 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 ಅಮ್ಮ. ಹ್ಞೂ ಹಾಂ ಅಮ್ಮ ಅಮ್ಮ ಬೇಡ್ಕೊಳನ್ರಿಪ್ಪ ನಾವು ಜಲ್ದಿನ ಆಗ್ಲಿ ಅಂತಂದು.
ಆ ವರ್ಷ ತುಂಬ ಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಇದನ್ನಿಲ್ಲ ಅವ್ರಿಗೆ ಅಂತ ಬಿ ಪಾತ್ಮಾರ್ಗ್ ಬೇಡ್ಕೊಂಡ್ ಉಡಿ ತುಂಬಿ ಕೊಟ್ಟೆ ನೋಡುವ
ಹಾಂ ರೀ.
ಭಾಳ ಬೇಡ್ಕೊರಿಪ್ಪ ನೀವು ಒಂದಿಟ್ಟು.
ನಾನು. ಹ್ಮ್ ಬಿ ಪಾತ್ಮಾರ್ಗ್ ಬೇಡ್ಕೊಂಡ್ ಉಡಿ ತುಂಬಿ ಕೊಟ್ಟೇವಿ.
ಹ್ಞೂ ಹ್ಞೂ
ಹೋಗಿ ಆ ಬಿ ಪಾತ್ಮಾರ್ಗ್ ದರ್ಗಾಕ್ ಮುಟ್ಟಿಸಿ ಅವ್ರ ಆಧಾರ ತಗೊಂಡು ಹೋಗ್ಲಿ ಅವ್ರ ಮನಿಗೆ.
ಹ್ಞೂ ಹ್ಞೂ
ಹೋಗಿ ಆ ಬಳಕ ಹನ್ನೊಂದ್ ದಿವ್ಸ ನೀರ್ ಕುಡೀಲಿ, ಹನ್ನೊಂದ್ ದಿವ್ಸ ದೇವ್ರಿಗೆ ದೀಪ ಹಚ್ಚಲಿ ಮನ್ಯಾಗ ಹಚ್ಚಿ ಏನ್ವಾ ವರ್ಷ ತುಂಬ ಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಅಂದ್ರ ಅವಾಗ ಏನ್ ಬೇಡಿಕೆ ಅಂತ ಸಿದ್ದಪ್ಪಜ್ಗ ಬಿ ಪಾತ್ಮಾಗ ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗ್ಲಿ.
ಹ್ಞೂ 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 ಆಯ್ತು ಬಿಡ್ರಿ.
ಹ್ಮ್
ಆಯ್ತು ರೀ, ಖುಷಿ ಆಯ್ತು ನಮ್ಗೆ ಇವ್ರನ್ನೆಲ್ಲಾರನ್ನೂ ನೋಡಿರಿ. ಇಲ್ಲಿ ನೋಡ್ರಿ ನಮ್ಮ ಮನುಷ್ಯ ಹೋಮ್ವರ್ಕ್ ಮಾಡಾಕತ್ತಾಳ್ರಿ. ಅಲ್ಲಿ ಸಣ್ಣಮ್ಮ ಮತ್ತು ದೊಡ್ಡಮ್ಮ ಕೂತು ಇವು ಏನ್ರಿ ಅವು ಕೊಡಂಚಿಕಾಯಿ ಕರ್ಚಿಕಾಯಿ ಸೋಸಾಕತ್ತಾರ್ರಿ ಅವನ್ನ. ಇಬ್ರು ಕೂತಂದು ಅವ್ನ ಪಲ್ಯ ಮಾಡ್ಬೇಕಂತ್ರಿ. ಈಗ ಇಬ್ರು ಊಟ ಮಾಡ್ತಾರಂತ್ರಿ ಅದ್ರ ಪಲ್ಯ ರೀ, ಕರ್ಚಿಕಾಯಿ ಪಲ್ಯ ರೀ. ಇದನ್ನ ಮಾಡ್ಕೊಡ್ಬಾ ನಮ್ಗೆ ಅನ್ನಕತ್ತಾರ. ಮಾಡ್ತೀನಿ, ಸ್ವಲ್ಪ ದೇವ್ರ ದೀಪ ಹಚ್ತೀನಿ ರೀ ನಾನು. ದೇವ್ರ ದೀಪ ಹಚ್ಚಿ ಅದ್ರ ಪಲ್ಯ ಮಾಡ್ತೀನಿ. ಅಯ್ಯ ಯಾಸ್ಮಿನ್ ಬಂದಾಳ, ಬಾ ಅಮ್ಮ, ಆರಾಮದಿಯಾ?
ಹಾ ಸತಿ, ನೀವು?
ಹಾಂ ಆರಾಮದೀನ್ವಾ. ಅಯ್ಯ ನಮ್ಮ ಯಾಶು ಬಂದಾಳ್ರಿ. ಯಾಶು ಅಮ್ಮ ಏನು ಮಾಡತ್ತಿದ್ರ?
ಅದಾರ್ ಸತಿ ಮನ್ಯಾಗ.
ಹೌದಮ್ಮ. ನಿಯಾಜ ನೂರಮ್ಮದ ನೂರಮ್ಮದ್ಗೂ ಆರಾಮಿಲ್ಲ ಇವತ್ತು, ಹೌದಿಲ್ಲ? ತೋರ್ಸ್ಕೊಂಬಂದಲ್ಲ ಅವನು, ನಿನಗೂ ಆರಾಮಿಲ್ಲನ?
उसे बुला ले काय क्या क्या हुआ उसे?
ಹ್ಞೂ ಇವಾಗ ನೋಡ್ರಿ ದೇವ್ರಿಗೆಲ್ಲ ದೀಪ ಹಚ್ಚಿದೆ ರೀ ನಾನು. ದರ್ಗಾಕ್ಕೆ ಹೋಗಿ ಬಂದೆ ರೀ. ಆಮೇಲೆ ಕಡೆ ಇದನ್ನು ಹುರಿ ಹಾತೀನಿ ರೀ ಅವನು ಕೊಡಂಚಿಕಾಯಿ. ಕೊಡಂಚಿಕಾಯಿ ಹುರಿದು ಸ್ವಲ್ಪ ಬಿಸಿ ರೊಟ್ಟಿ ಮಾಡೋಣ. ರೊಟ್ಟಿ ಅದಾವ್ರಿ, ಜಾಸ್ತಿ ಅದಾವ ರೊಟ್ಟಿ. ಇನ್ನೊಂದೆರಡು ಬಿಸಿ ಮಾಡ್ತೀನಿ ರೀ. ಆರಿಪನ್ ಇಲ್ರಿ, ಆರಿಪನ್ ಇದಕ್ಕೆ ಹೋಗ್ಯಾಳ್ರಿ, ತಾಜ್ನಗರಕ್ಕೆ ಹೋಗ್ಯಾಳ್ರಿ ಈಕಿ. ನಮ್ಮ ಸಫಿಯಾ ಬಂದಾಳ್ರಿ, ಹಾಗಾಗಿ ಹೋಗಿ ಬರ್ತೀನಿ ತಡಿ ಅಮ್ಮ ನಾನು ಅಂಥೇಳಂದು ಯಾಸ್ಮೀನ್ ಊರಾಗಿಂತ ಬಂದ್ರಲ್ರಿ, ಅವ್ರನ್ನ ಕರ್ಕೊಂಡು ಹೋಗ್ಯಾಳ್ರಿ ಈಕಿನ. ರಿಯಾಜ, ಯಾಸ್ಮೀನ, ಆರೀಫ ಹೋಗ್ಯಾರ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಕೆಂಪಾಗ ಹುರಿದ್ಬಿಟ್ರಿ. ಇಲ್ಲೇ ಮೆತ್ತಗಾಗ್ಬಿಟ್ಟಿರ್ತಾರೆ ಹುರಿಯೋದ್ರೊಳಗನ. ಎಣ್ಣೆ ಹಚ್ಚಿ ಹುರಿದೆ ನಾನು. ಅಂದ್ರೆ ಹುರಿದು ಆಮೇಲೆ ಕಡೆ ಲಾಸ್ಟಿಗೆ ಎಣ್ಣೆ ಹಾಕಿದ್ದೀರಿ ಸ್ವಲ್ಪ. ಈ ಥರ ರೆಡಿ ಆದ್ರು ನಮ್ಮ ಕರ್ಚಿಕಾಯಿ. ಈಗ ಪಲ್ಯ ಮಾಡ್ಕೊಂಬಿಡನ್ರಿ. ಎಲ್ಲ ಹೆಚ್ಚಿಟ್ಕೊಂಡೇನ್ರಿ ಅದಕ್ಕೂ ಕೊತ್ತಂಬರಿ, ಆಮೇಲೆ ಕಡೆ ಹ್ಞೂ ಇದು ನೋಡ್ರಿ, ಅದಕ್ಕೂ ಉಳ್ಳಾಗಡ್ಡಿ ಆಮೇಲೆ ಕಡೆ ಟೊಮೆಟೊ ಹಣ್ಣು ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ ರೀ. ಹಸಿ ಖಾರ ಹಾಕಿ ಮಾಡಿಬಿಡ್ತೀನಿ. ಹ್ಞೂ ನೋಡ್ರಿಪ್ಪ, ನಮ್ಮದು ಕರ್ಚಿಕಾಯಿ ಪಲ್ಯ ರೆಡಿ ಆತ್ರಿ. ಹ್ಞೂ ಈಗ ಪಲ್ಯ ಮಾಡಿದೆ, ಪಲ್ಯ ಮಾಡಿಟ್ಟು ರೊಟ್ಟಿ ಮಾಡ್ತೀನಿ. ಇದು ಐತ್ರಿ ಅನ್ನ ಸಾರು ಅದೆಲ್ಲ ಜಾಸ್ತಿನೇ ಐತ್ರಿ, ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಈಗ ಅದಕ್ಕೆ ಇದ್ರದ್ದು ಕರ್ಚಿಕಾಯಿ ಪಲ್ಯ ಮಾಡ್ತೀರಿ. ಹ್ಞೂ ಇದು ನೋಡ್ರಿಪ್ಪ, ಇವಾಗ ಕರ್ಚಿಕಾಯಿ ಪಲ್ಯ ಆಯ್ತು, ರೊಟ್ಟಿ ಆಯ್ತು. ಆಮೇಲೆ ಕಡೆ ಸ್ವಲ್ಪ ಕ್ಯಾಬೇಜ್ ಪಲ್ಯ ರೀ, ಕ್ಯಾಬೇಜ್ ಪಲ್ಯ ಒಂದು ಮಾಡ್ಕೊಂಬಿಡಣ್ರಿ. ಎಲ್ಲ ಹಾಕಿಂದ ಅದಕ್ಕೆ ಎಣ್ಣೆ ಒಳಗೆ ಕೆಳಗೆ ಈಗ ಮಿಕ್ಸ್ ಮಾಡಿಬಿಡ್ತೀನಿ ಹಸಿ ಖಾರ ಒಂದು ಹಾಕಿ. ಇದು ಹುರಿದೇನಿಲ್ಲ ಏನಿಲ್ಲ ನೋಡಿ, ಹುರಿದ್ರೆ ವಾಸನೆ ಬರುತ್ತೆ ರೀ. ಇದು ಕ್ಯಾಬೇಜ್ ಪಲ್ಯ ರೀ, ಹಾಗಾಗಿ ಹುರಿಯಂಗಿಲ್ಲ ರೀ ನಾವು ನಾವು ಹಂಗೆ ಹಸಿಯದ ಮಾಡಿಬಿಡ್ತೀವಿ ರೀ. ಮೊದಲು ಹುರಿದು ಮಾಡ್ತಿದ್ರಿ, ಅದು ಯಾಕೆ ನಮ್ಗೆ ಹಿಡಿಸ್ಲೇ ಇಲ್ರಿಪ್ಪ. ಹಾಗಾಗಿ ಹಿಂಗೆ ಹೆಚ್ಚಿ ಡೈರೆಕ್ಟ್ ಹಿಂಗೆ ಮಾಡ್ಬಿಡ್ತೀವಿ ರೀ. ಇದು ನೋಡ್ರಿಪ್ಪ, ನಮ್ಮ ಗುಂಡಮ್ಮ ಬಂದಾಳ್ರಿ, ನೆಗಡಿ ಆಗ್ಬಿಟ್ಟೈತ್ರಿ ಅದಕ್ಕೆ ಪಾಪ ಕುಸಿಗೆ ರೊಟ್ಟಿಯನ್ನ.
ಅಲ್ ಅಲ್ರಿ, ಪದರ್ ಪದರ್ ಅದಾವಲ್ರಿ. ಹ್ಞೂ,
ಹ್ಞೂ ಸ್ವಲ್ಪ ದಪ್ಪ ಮಾಡಿದ್ರೆ ಹಂಗೆ ಹಾಕೋಬಿಡಮ್ಮ ಅವು.
ಏ ಮಸ್ತ್ ಆಗ್ಯಾವ ಬಿಡಿ ಇವು.
ಹಾಂ ತೊ ಉಣ್ಣು.
ನಸರ್ನಾಕ ಎಲ್ಲ ಕೈ ತಿಂತಾವ ಅನ್ಬೇಕು.
ಅಯ್ಯಯ್ಯ, ಎಲ್ಲ ಕಡೆ ತಿಂತ ಅಂತ ಎಲ್ಲಿ ತಿಂತಿದಿ? ಸುಮ್ಮನೆ ಉಣ್ಣ, ಬಾ ಮುಚ್ಕೊಂಡು. ಕರ್ಚಿಕಾಯಿ ಪಲ್ಯ, ಕ್ಯಾಬೇಜ್ ಪಲ್ಯ.
ಮಸ್ತ್ ಆಗೈತೆ ಕರ್ಚಿಕಾಯಿ ಪಲ್ಯ.
ಹ್ಞೂ ನೆಗಡಿಗೈತೆ ಅಂತ ಹೇಳಿದೆಲ್ಲ, ಹೌದಿಲ್ಲ? ಮಖ ಎಲ್ಲ ಜಡಿ ಹಾಕತೈತಿವ.
ಹ್ಞೂ
ತೋರ್ಸ್ಕೊಂಬಂದಿಲ್ಲ ಹೋಗಿ, ನಮ್ಮ ಮನೆ ಹೇಳ್ದಾಗಿದ್ದಾನ ಸಮಾಧಾನ ಅನ್ಸಾಕತ್ತಿಲ್ಲ.
ಹ್ಞೂ
ಚಲೋ ತಿನ್ನು, ಯಾಕೆ ಬಾಯಿ ಸಾಕೈತನ?
ಸಾಕು. ಹ್ಞೂ ಹ್ಞೂ ಅಲ್ಲೇ ಕರ್ಚಿಕಾಯಿ ತಿಂದು ಬಂದೀನಿ.
ಹಾಂ ಮತ್ತೆ ಇರ್ ತಗೊಂಡು ನಾ ಮಡಿಚ್ಕೊಡ್ತೀನಿ ತಡಿ, ಸುಳಿ ಸುತ್ಕೊಡ್ತೀನಿ.
ಅಲ್ಲಲ್ಲೇ.
ಚೌಡ್ಯಾಳದಿದ್ದ ಫೋನ್ ಹಚ್ಚಿದ್ರವ, ಫೋನ್ ಹಚ್ಚಿದ್ರು ಯಾ ಅಲ್ಲೇ.
ಹ್ಞೂ ನಮ್ಮೂರ ಕಡೆ ಚೋಡಾಡ್ರೆ.
ಹ್ಞೂ, ನಿಮ್ಮೂರ್ ಕಡೆ ಚೌಡ್ಯಾಳನ.
ಹ್ಞೂನಮ್ಮ, ನಮ್ಮ ತವ್ರ ಮನೆ ಕಡೆ ಚೋಡಾಡ್ರಿಪ್ಪ.
ಅಯ್ಯ, ನಿಮ್ಮ ತವ್ರ ಮನೆ ಕಡೆ ಚೌಡ್ಯಾಳವ.
ಹಾಂ ಹ್ಞೂ ಹ್ಞೂ ರೀ.
ಚೌಡ್ಯಾಳದಿದ್ದ ಹಾಲೇಸಿ ಸುಮಾ ಅವರು ಸಂಸಾರ ಚಲೋ ಸಾಗ್ಬೇಕು, ಆರಾಮದಿದ್ದ ಇರ್ಬೇಕು, ಸುಖದಿದ್ದ ಇರ್ಬೇಕು. ಹೆಂಗ್ ನಕ್ಕಂತ ಹೋಗ್ಯಾಗ ಹಂಗ ನಕ್ಕಂತ ಬರ್ಬೇಕು.
ಹ್ಞೂ ಹ್ಞೂ
ಆ ಗಂಡ ಹೆಂಡತಿ ಒಟ್ಟ ಜಗಳ ಅನ್ನೋದು ಅವ್ರ ಮನಿ ಒಳಗೆ ಇರಬಾರ್ದು.
ಹ್ಞೂ
ಅವ್ರು ಹೆಂಗ್ ಹೋಗ್ಯಾರ ಹಂಗ ಆರಾಮದಿದ್ದ ಬರ್ಲಿ ಅಂತೇಳಿ ಬೀಪಾತ್ಮಾಗ ಸಿದ್ದಪ್ಪದ ಬೇಡ್ಕೊಂಡ್ ಬೀಪಾತ್ಮಾರ ಗುಡಿ ಕಟ್ಟಾಕತ್ತೇವ.
ಹ್ಞೂ
ಅವ್ರು ಚಂದಾಗ ಗಂಡ ಹೆಂಡತಿ ಇಬ್ರು ಬಂದು ಸಿದ್ದಪ್ಪಜ್ಜಗ ಬೀಪಾತ್ಮಗ ಹರಕಿ ಮುಟ್ಟಿಸಿ ಹೋಗಲ್ಲ.
ಹ್ಞೂ
ಇನ್ನೊಬ್ರು ಹೇಳ್ಯಾರವಾ ಉಡಿ ಕಟ್ಟು ಅಂದಿದ್ರು, ಅದ್ರ ಸಲಾಗ ನಾವು ಉಡಿ ಕಟ್ಟಾಕತ್ತೇವಿ.
ಹ್ಞೂ ಹ್ಞೂ ರೀ.
ಏನಾವ್ ಚಲೋ ಎಲ್ಲಾರು ನಕ್ಕಂತ ಕೆಲ್ಕಂತ ಎಲ್ಲಾರು ಕೂಡಿ ಆರಾಮದಿದ್ದ ಚಂದಾಗ ಇರ್ಲಿ, ಅವ್ರ ಮನ್ಯಾಗ ಎಲ್ಲಾರು ಸಂತೋಷದಿಂದ ಇರ್ಲಿ ಅಂತ ಹೇಳಿ ಬೇಡ್ಕೊಂಡ್ ಉಡಿ ಕಟ್ಟಾಕತ್ತೇನೆ ನೋಡುವ.
ಹಾಂ ಹ್ಞೂ ರೀ. ಅವ ಇದು ಮಲ್ಲವ್ವ ಪೂಜಾರಿ ಅನ್ನೋರ್ರಿ, ಅವ್ರದ್ದು ಮೊಮ್ಮಗಂದು ಇದೈತ್ರಿ, ಬರ್ತಡೇ ಐತ್ರಿ.
ಹ್ಞೂ ಹೇಳ್ಬೆ. ಹ್ಞೂ ಹ್ಞೂ ಬೇ. ಹ್ಞೂ
ಅದೃಶ್ಯಯ್ಯ ಅಂತಂದ್ರಿ ಅವ್ರ ಅವ್ರ ಮೊಮ್ಮಗನ ಹೆಸರು ರೀ ಅದೃಶ್ಯ.
ಅದರ್ಶಯ.
ಹ್ಞೂ ರೀ.
ಹಾಂ
ಅವ್ರಿಗೆ ನಮ್ಮ ಕಡೆ ಅಂತನೂ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರ್ಲಿ ಅಂತೇಳಿ ನಾವು ದೇವರಲ್ಲಿ ಬೇಡ್ಕೊಂತೀವಿ.
ಹ್ಞೂನ್ವಾ.
ನೀವು ಆಶೀರ್ವಾದ ಮಾಡಿಬಿಡ್ರಮ್ಮ.
ಯವ್ವ, ದೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಆಗ ಮಂದಿಯವ್ರ ಆಶೀರ್ವಾದ ಐತಿ. ಆರಾಮದಿದ್ದ ಇರ್ಲಿ, ಚಂದ ಇರ್ಲಿ, ಸುಖದಿದ್ದ ಇರ್ಲಿ, ಸಂತೋಷದಿದ್ದ ಇರ್ಲಿ, ನೂರು ವರ್ಷ ಚಂದ ಬಾಳ್ಲಿವ ಯವ್ವ.
ಮತ್ತು ಮಕ್ಳು ಆಗ್ಲಾರ್ದರು ಅವ್ರಿಗೆ ಹ್ಞೂ ರೀಪ, ಕೆಲಸ ಇಲ್ಲದ ಎಲ್ಲರಿಗೂ ಆಶೀರ್ವಾದ ಮಾಡಿಬಿಡ್ರಮ್ಮ.
ಹ್ಞೂ, ಮಕ್ಕಳಾಗಿಲ್ದರು ಇವ ನೌಕರಿ ಇಲ್ಲ ಅಂದರ್ಗೆ ಎಲ್ಲಾರ್ಗಿ ಸುಖ ಕೊಡ್ಲಿ, ಸಂತೋಷ ಕೊಡ್ಲಿ ದೇವ್ರು. ಮನಿ ಇಲ್ದರ್ಗೆ ಮನಿ ಕೊಡ್ಲಿ, ಅವ್ರದ್ದು ಏನು ಆರಾಮ ಇಲ್ದರ್ಗೆ ಆರಾಮಾಗ್ಲಿ, ಅವ್ರಿಗೆಲ್ಲ ಸುಖ ಸಂತೋಷ ಕೊಡ್ಲಿ ದೀಪಾತ್ಮ ಸಿದ್ದಪ್ಪಜ್ಜ ಅಂತ ಬೇಡಿಕೆಂತ ನೋಡುವ ನಾನು.
ಮಮ್ಮಿ ಪುಪ್ಪು ಉಂಡಿ ಕೊಟ್ಟು
ಹ್ಞೂ
ಅಡಿಕೆ ಅಡಿಕೆದದ್ರಾಗ ಹೊಗಿ ಅದ್ರಾಗ.
ಕಳ್ಸ್ಯಾರ ನೋಡ್ರಿ. ನಾನು ಪುಪ್ಪುದೊಳಗೆ ಹೋಗಿ ಇದು ಮಾಡಿ ಬಂದೆ ರೆಸಿಪಿ.
ಏನು ಮಾಡಿ ಬಂದಿ? ಏನು ರೆಸಿಪಿ ಮಾಡಿದೆ?
ಹಾಂ, ಚುಮ್ಮರಿ ವಡ ಖಾಲಿನ ಅಲ್ಲಿ.
ಹ್ಞೂ ತಗೊಂಬಂದಿಲ್ಲ ನೀ ಮಾಡ್ದಕ್ಕೆ ಕಟ್ಕೋಬೇಕಿಲ್ಲ.
ಬಿಟ್ರ ಬಿಟ್ರ ಅವ್ರ.
ತೋರ್ಸ್ ತಡಿವ ಮೊದಲು ನಮ್ಮ ಮಮ್ಮಿಗೆ ಅಂತಂದು ನಾ ಮಾಡಿದ್ದು ಅಂತಂದು.
ಖಾಲಿನಾತ್ ಬಿಡು ಹೆಸರನಪ್ಪ. ನಾನು ಗೆಸ್ಟಾಗಿ ಹೋಗಿದ್ದೆ, ನಾನು ಗೆಸ್ಟಾಗಿ ಹೋಗಿ ನನ್ನ ಕೈಲೇ ಮಾಡ್ಸ್ಯಾರ ಅವ್ರು.
ಚಲೋ ಆತ್ ಬಿಡು, ಚಲೋ ಮಾಡಿದ್ವಿ ಹಂಗಾರೆ. ನಾ ಬರತ್ ರೆಸಿಪಿ.
ಹಾ.
ಹ್ಞೂ, ಸಾಯಂಕಾಲ ಬರುತ್ತಲ್ಲ ಅವ್ರದ್ದು.
ಸಾಯಂಕಾಲ.
ಹ್ಞೂ, ಚಲೋ ಆತ್ ಬಿಡುವ. ಆರಿಫ, ನೀನು ಉಣ್ಣಾಕ ಬಂದೇನು?
ಹಾ.
ಉಂಡ ಬಂದಿ ನೀನು ಅಲ್ಲಿಂದ?
ಊಟ ಮಾಡ್ಬೇಕು.
ಮಾಡ್ಬೇಕನ?
ಹ್ಮ್.
ಆಮೇಲೆ ದಪ್ಪ ರೊಟ್ಟಿ ಇತ್ತು ಮಮ್ಮಿ ಅಂತ ಮಾಡಿದ್ದೆ ನಾನು ಲಾಸ್ಟಿಗೆ.
ಬರ್ರಿ ತಿಂತೇನೆ ನಾನು. ದಪ್ಪನು ನನಗೆ ಕೊಡ್ರೆ, ತೆಳ್ಳನು ನೀವು ತಗೋರಿ.
ಶೇಂಗಾ ಚಟ್ನಿ ರೀ,
ಶೇಂಗಾ ಚಟ್ನಿನೂ ಕೊಡು. ಹ್ಞೂ
ಶೇಂಗಾ ಚಟ್ನಿ ಮತ್ತೆ ಇದು ಐತೆ ನೋಡಿ.
ಹ್ಞೂ ಹ್ಞೂ
ಇದು ನಿನ್ನೆ ತಾಜ್ನಗರ ಅಂತ ಬಂತು ಮಾರಿ ಎಸ್ಮಾಪ ಕೊಟ್ಟು ಕಳ್ಸಿದ್ರಿ ಇದು.
ಹ್ಞೂ ಇದು ನಮ್ಮ ತಂಗಿಗೆ ಒಂದಿಟ್ಟು ಹಚ್ತಂತಡಿ.
ಹ್ಞೂ, ಹಚ್ರಿ ಹಚ್ರಿ. ನೀವಿಬ್ಬರು ಹಚ್ಕ್ಯಾರ ಮೊದಲ.
ಹ್ಞೂ ಹ್ಞೂ ಇಲ್ಲ ಅಂದ್ರೆ ಇಲ್ಲ.
ಹಚ್ಕೊಂಡ್ ಉಳಿದ್ರ ಈ ಕಡೆ ಕೊಡ್ರಿ, ಇಲ್ಲದಂದ್ರೆ ನೀವ ಇಲ್ಲದ ನೀವ ಹೊಡ್ರಿ ಚಕ್ಡಿ.
ಅವ ನಾವು ಅಷ್ಟೇ ಮಾಡಕ್ಕೆ ಮತ್ತೆ.
ಹಾಂ, ಹೆಂಗಾಗೈತ್ರಿ ಕರ್ಚಿಕಾಯಿ ಪಲ್ಯ ಅಮ್ಮ?
ಹ್ಞೂ ಚೆನ್ನಾಗಿ.
ಚಲೋ ಆಗೈತ್ರಿ.
ಹ್ಞೂ.
ನಮ್ದು ಎಲ್ಲರದು ಊಟ ಆಯ್ತು ಫ್ರೆಂಡ್ಸ. ಮತ್ತೊಬ್ರು ಕಮೆಂಟ್ ಬಂತು ಹಂಗಾರೆ, ಒಬ್ರು ನೋಡಿದ್ರಾಗ ಮತ್ತೊಬ್ರು ಕಮೆಂಟ್ ಮಾಡೇ ಬಿಡ್ತಾರೆ. ಏನಪ್ಪ ಅಂದ್ರೆ, ಇಷ್ಟು ದೊಡ್ಡ ಮಗಳಗಳ ಆರಿಫ, ನಿಮ್ಗೆ ಇದು ಬರಂಗಿಲ್ಲ ಏನ್ರಿ, ನಾಚಿಗೆ ಬರಂಗಿಲ್ಲ ಏನ್ರಿ, ಮತ್ತೆ ಪ್ರೆಗ್ನೆನ್ಸಿ ಇದ್ದೀರಿ ಅಂತಂದು ಹೇಳ್ತೀರಿ ಅಂತ ಹೇಳಂದ. ಯಪ್ಪ, ಪೂರ ವಿಡಿಯೋ ನೋಡ್ರಿಪ್ಪ ನಮ್ದು. ಪೂರ ವಿಡಿಯೋ ನೋಡಿ ಆಮೇ ಕಡೆ ಹೇಳ್ರಿ, ಆಮೇ ಕಡೆ ಮಾತಾಡ್ರಿ. ಪೂರ ವಿಡಿಯೋ ನೋಡ್ಲಾರ್ದ್ರ ಈ ಥರ ಕಮೆಂಟ್ ಮಾಡ್ತಾರಂತ ನಾನು ಬೆಳಗ್ಗೆ ಇದ್ರ ಬಗ್ಗೆ ನಾನು ಮಾತಾಡೀನಿ. ಮತ್ತೆ ಹೊಳ್ಳ ಮಳ್ಳ ನಾನು ಮಾತಾಡೋಕ್ಕೆ ಇಷ್ಟ ಇಲ್ಲ ರೀ. ಯಾಕಂದ್ರೆ ತಪ್ಪು ನಮ್ಲಿದ್ದನ ಆಗಿರ್ಬೋದು. ಅದು ಟೈಟಲ್ ನೋಡಿ ಏನಾದರೂ ನೀವು ಹೇಳ್ತಿರ್ಬೋದು ಅಷ್ಟೇ ರೀ. ಯಾಕಂದ್ರೆ ಪೂರ ವಿಡಿಯೋ ನೋಡಿದ್ರು ಮಾಡಂಗಿಲ್ಲ ರೀ. ಎಲ್ಲರೂ ಎಷ್ಟು ಚೆನ್ನಾಗಿ ಕಮೆಂಟ್ ಕಳ್ಸ್ಯಾರ ಅಂತ ಹೇಳಿದ್ರೆ ಅಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ರೀ. ಎಲ್ಲೋ ಅಲ್ಲೇ ಒಬ್ರು ಇಬ್ರು ಅಷ್ಟ ಹಂಗೆ ಇದನ್ನು ಬಂದಿರವ್ರಿ. ಹಾಗಾಗಿ ಪೂರ ವಿಡಿಯೋ ನೋಡ್ರಿ. ಪೂರ ವಿಡಿಯೋ ನೋಡಿ ಆಮೇಲೆ ಕಡೆ ನಿಮ್ಮ ಅನಿಸಿಕೆಗಳು ಏನಿರ್ತಾವಲ್ಲ ಅದನ್ನ ಮಾತ್ರ ನನಗೆ ಕಮೆಂಟ್ ಕಳಿಸಿ. ನನಗೂ ಖುಷಿ ಆಗುತ್ತಾ, ಸಂತೋಷ ಆಗುತ್ತೆ. ನಿಮ್ಮ ಕಮೆಂಟ್ ನೋಡಿದ್ನಂದ್ರೆ ನನಗಂತೂ ಎಷ್ಟು ಖುಷಿ ಆಗುತ್ತೆ. ಒಬ್ಬೊಬ್ರು ಕಮೆಂಟ್ನು ಎಷ್ಟು ಚೆನ್ನಾಗಿ ಬರ್ತಾವಲ್ಲಪ್ಪ ಅಂತ ಹೇಳಿ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.